Vijayanagara ಜಿಲ್ಲೆ ಹೊಸಪೇಟೆಯಲ್ಲಿ ಇಂದು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘವು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಆಡಳಿತಾಧಿಕಾರಿ, ನಗರಸಭೆ ಹೊಸಪೇಟೆ, ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಹೊಸಪೇಟೆ ಇವರುಗಳಿಗೆ ನಗರಸಭೆ ಹೊಸಪೇಟೆ ಅಧಿಕಾರಿಗಳು ಹಾಗೂ ನೌಕರರ ವಿರುದ್ಧ ಅನವಶ್ಯಕ ನಿಯಮಬಾಹಿರ ಒತ್ತಡಗಳ ಏರಿಕೆ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು.
ಭಯಭೀತದಲ್ಲಿ, ಭಯ ವಾತಾವರಣದಲ್ಲಿ ನನ್ನ ನೌಕರರು ಕೆಲಸ ಮಾಡ್ತಕ್ಕಂಥ ಸ್ಥಿತಿ ಹೊಸಪೇಟೆ ನಗರಸಭೆಯಲ್ಲಿ ಉದ್ಭವ ಆಗಿದೆ. ತಾವುಗಳು ಆಡಳಿತಾಧಿಕಾರಿಗಳಾದ್ರಿ, ಮಾನ್ಯ ಜಿಲ್ಲಾಧಿಕಾರಿಗಳದ್ರಿಂದ ತಾವುಗಳು ದಯಮಾಡಿ ನನ್ನ ನೌಕರಿಗೆ ರಕ್ಷಣೆಯನ್ನು ಕೊಡಬೇಕು. ಈ ದಳ್ಳಾಳಿಗಳನ್ನು ಅವರನ್ನು ಈಗ ನಿಮ್ಮ ಆದೇಶದಂತಲೇ ನಮ್ಮ ಅಧಿಕಾರಿಗಳು ನೌಕರರುಗಳು ಹೊರ ಹಾಕಿದ್ದಕ್ಕೆ ಇವೆಲ್ಲ ನಮಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ.
ಆಯ್ತು, ಏನು ಯಾರಿಗೆ ಎದುರಂಗಿಲ್ಲ. ಸರ್ಕಾರ ಸಂಬಳ ಕೊಡುತ್ತೆ, ಸರ್ಕಾರಕ್ಕೆ ಸೇವೆ ಮಾಡಬೇಕು, ಗೊತ್ತಾಯ್ತಲ್ಲ? ಸೇವೆ ಮಾಡಲಿಕ್ಕೆ ನಮಗೆ ಇಲ್ಲಿ ಅವಕಾಶ ಇದೆ. ಯಾರಿಗೂ ಎದುರೋದು ಬೇಕಾಗಿಲ್ಲ, ಯಾರು ಬ್ಲ್ಯಾಕ್ ಮೇಲ್ ಮಾಡೋ ಅವಶ್ಯಕತೆ ಇಲ್ಲ. ನಾವು ಸರ್ಕಾರದ ನಿಯಮಾನುಸಾರ ಇಲ್ಲಿ ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕಿದ್ದೀವಿ. ನೀವು ಸೇವೆ ಮಾಡಬೇಕು. ನೀವು ಮಾಡಲಿದ್ರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತೀವಿ. ನೀವು ಮಾಡಿ ಕೂಡ ನಿಮ್ಮನ್ನ ಯಾವ್ದಾದ್ರು ತೊಂದರೆ ಕೊಟ್ಟರೆ ಅವ್ರ ಮೇಲೂ ಕೂಡ ಕ್ರಮ ತಗೊಳ್ತೀವಿ. ನಿಮ್ಗೆಲ್ಲರೂ ರಕ್ಷಣೆ ನಾವು ಕೊಡೋದು ಯಾವಾಗ? ನೀವು ಸರ್ಕಾರದ ಸೇವೆಯನ್ನ, ಸಾರ್ವಜನಿಕ ಸೇವೆ ಮಾಡಿದ್ರೆ ಜಿಲ್ಲಾಡಳಿತ ನಿಮ್ಮ ಜೊತೆ ಇರುತ್ತೆ. ನೀವು ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರೆ ಫಸ್ಟ್ ನಾನೇ ನಿಮ್ಮ ಮೇಲೆ ಕ್ರಮ ತಗೊಳ್ತೀನಿ, ಆಯ್ತಾ? ಯಾರು ಏನು ಭಯ ಪಡೋದು ಬೇಡ. ನಾವು ಸಿಟಿನ ಚೆನ್ನಾಗಿ ಇಟ್ಕೋಬೇಕು, ಸಿಟಿನಲ್ಲಿ ಸಾರ್ವಜನಿಕರಿಗೆ ಸೇವೆಯನ್ನು ಕೊಡಬೇಕು, ಅದು ನಮ್ಮ ಕೆಲಸ. ಏನು ಎದುರೋದು ಬೇಕಾದ್ರೆ ಕೆಲಸ ಮಾಡಿ.
ಹೊಸಪೇಟೆ ನಗರಸಭೆ ಅಧಿಕಾರಿಗಳು ಮತ್ತು ನೌಕರರುಗಳ ಮೇಲೆ ಸುಳ್ಳು ಆರೋಪಗಳು, ಕಾನೂನು ಬಾಹಿರವಾದ ಚಟುವಟಿಕೆಗಳ ವಿರುದ್ಧ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಮೂವತ್ತಕ್ಕೆ ನಗರಸಭೆ ಪ್ರಾಂಗಣದಲ್ಲಿ ಸಭೆಯಲ್ಲಿ ನಿರ್ಣಯಿಸಿರುವಂತೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಹಾಗೂ ನೌಕರರು ಮಾಡಿಕೊಂಡ ಹಿನ್ನೆಲೆಯಲ್ಲಿ ಮನವಿ ಪತ್ರವನ್ನು ಸಲ್ಲಿಸಿದ್ದು, ಮನವಿ ಪತ್ರದಲ್ಲಿ ತಿಳಿಸಿರುವಂತೆ ನಗರಸಭೆಯ ಕಂದಾಯ ಶಾಖೆಯಲ್ಲಿ ಹಲವಾರು ಸೇವೆಗಳನ್ನು ಸಲ್ಲಿಸುತ್ತಿದ್ದು, ಅದರಲ್ಲಿ ಆಸ್ತಿ ಹಕ್ಕು ವರ್ಗಾವಣೆ, ಹೊಸದಾಗಿ ಈ ಆಸ್ತಿ ನೀಡುವುದು, ಈ ಆಸ್ತಿ ನವೀಕರಣ, ತಿದ್ದುಪಡಿ ಮತ್ತು ಎಸ್ಎಎಸ್ ನೀರಿನ ಶುಲ್ಕ ವಸೂಲಾತಿ ಇತ್ಯಾದಿ ಸೇವೆಗಳನ್ನು ಸಲ್ಲಿಸಿರುತ್ತೆ. ನಗರಸಭೆಯ ಕೆಲವು ಜನ ಪ್ರತಿನಿಧಿಗಳು, ಅವರ ಕುಟುಂಬ ವರ್ಗದವರು, ಕೆಲವು ಮಹಿಳಾ ಪ್ರತಿನಿಧಿಗಳ ಪತಿಗಳು, ಅವರುಗಳ ಪಿಎಗಳು ಹಾಗೂ ಮಧ್ಯಮವರ್ತಿಗಳು ಮುಂತಾದವರು ಅನಧಿಕೃತ ಬಡಾವಣೆಗಳಿಗೆ ಅಧಿಕೃತ ನಮೂನೆ ಮೂರರ ನೀಡುವಂತೆ ಒತ್ತಾಯಿಸುತ್ತಾ ಮತ್ತು ನಿಯಮ ಬಾಹಿರವಾಗಿ ಒತ್ತಡ ತರುತ್ತಾ ಸಬೇರಿ ಕರ್ತವ್ಯಗಳ ಸಮರ್ಪಕ ನಿರ್ವಹಣೆಗೆ ಅಡ್ಡಿಪಡಿಸುತ್ತಿದ್ದಾರೆ. ಇಂತಹ ಅಕ್ರಮ ಚಟುವಟಿಕೆಗಳನ್ನು ತಮ್ಮ ನಿರ್ದೇಶನದ ಮೇರೆಗೆ ನಿಯಂತ್ರಿಸಲು ಕ್ರಮ ಕೈಗೊಳ್ಳಲಾಗಿ ಅಧಿಕಾರಿಗಳು ಹಾಗೂ ನೌಕರರ ವಿರುದ್ಧ ಎಲ್ಲಸಲ್ಲದ ಸುಳ್ಳು ಆರೋಪ ಮಾಡುವ ಜೊತೆಗೆ ಹಲವಾರು ಕಡತಗಳನ್ನು ಅವರ ಬಳಿಯೇ ಇಟ್ಟುಕೊಂಡು ಅವುಗಳ ಕಳೆದ ಹೋದಲ್ಲಿ ನೌಕರರ ಮತ್ತು ಅಧಿಕಾರಿಗಳ ವಿರುದ್ಧ ವಿನಾಕಾರಣ ದೂರುಗಳನ್ನು ಹೇಳುತ್ತಾರೆ. ಇದರಿಂದ ನಮ್ಮ ಕರ್ತವ್ಯ ನಿರ್ವಹಣೆಯಲ್ಲಿ ತೊಂದರೆ ಅನುಭವಿಸುವಂತಾಗಿದೆ ಎಂದರು.
ಮತ್ತು ಸಾರ್ವಜನಿಕರಿಗೆ ಇಪ್ಪತ್ತೆಂಟು ಸೇವೆಗಳನ್ನು ನಮ್ಮ ಇಲಾಖೆ ನೇರವಾಗಿ ಸಾರ್ವಜನಿಕರಿಗೆ ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ನಮ್ಮ ಇಲಾಖೆ ಸೇವೆ ಸಲ್ಲಿಸ್ತದೆ. ಇವತ್ತು ಆ ನೌಕರಗಳನ್ನೇ ಒಡೆದು ಆಳುವಂಥ, ಭಯ ಹುಟ್ಟಿಸುವಂಥ ಕೆಲವು ಕೆಲವು ಜನಪ್ರತಿನಿಧಿಗಳು, ದಳ್ಳಾಳಿಗಳು, ಮಹಿಳೆಯ ಸದಸ್ಯರ ಪತಿಗಳು ನಮ್ಮನ್ನು ಆಳುವ ರೀತಿಯಲ್ಲಿ ಮನೆಯ ಆಳುಗಳಂತೆ ಕಾಣ್ತಿದ್ದಾರೆ. ಇದು ಖಂಡನೀಯ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇದನ್ನು ಖಂಡಿಸ್ತದೆ. ಇದು ಇಲ್ಲಿಗೆ ನಿಂತರೆ ಸರಿ, ಇಲ್ಲವಾದರೆ ಮೊದಲು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಎಲ್ಲ ನನ್ನ ನೌಕರ ಬಂಧುಗಳನ್ನು ಕರೆಸ್ತೀವಿ. ಎರಡನೇದಾಗಿ ಇಡೀ ರಾಜ್ಯದಂತ ಇರ್ತಕ್ಕಂಥ ಎಲ್ಲ ಒಂದೂವರೆ ಲಕ್ಷ ನೌಕರಗಳನ್ನು ಹೊಸಪೇಟೆಗೆ ಕರೆತಂದು ಮುಷ್ಕರ ಉಗ್ರ ಹೋರಾಟಕ್ಕೆ ಇಳಿಯುವುದಂತೂ ಸತ್ಯ. ಈಗ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಬೇಕು, ಅವರು ನಗರಸಭೆಯ ಒಂದು ಭಾಗ. ಒಂದು ನಾಣ್ಯದ ಎರಡು ಮುಖಗಳು, ಒಂದು ಅಧಿಕಾರಿ ವೃಂದ, ಒಂದು ಜನಪ್ರತಿನಿಧಿಗಳ ವೃಂದ. ಅಂದರೆ ಒಂದು ನಾಣ್ಯದ ಎರಡು ಮುಖಗಳು. ಆ ಎರಡೂ ಮುಖಗಳು ಚೆಂದಾಗಿದ್ದರೆ ಮಾತ್ರ ಸಾರ್ವಜನಿಕರಿಗೆ ನಾವು ಉತ್ತಮ ಸೇವೆ ಕೊಡೋಕ್ಕೆ ಸಾಧ್ಯವಾಗ್ತದೆ ಎಂದು ಈ ಮೂಲಕ ಹೇಳುತ್ತೆ.
ಯಾಕಂದ್ರೆ ನಾವು ಸಾಕಷ್ಟು ಈಗ ಪೇಪರ್ ನೋಟಿಫಿಕೇಶನ್ ಕೊಡ್ತೀವಿ. ನಿಮ್ಮ ಯಾವುದಾದ್ರೂ ಜಾಗದ ನಿವೇಶನಗಳಲ್ಲಿ ಈ ಥರ ಏನಾದರೂ ನೀರು ನಿಂತಿದ್ರೆ ಅದು ಸೊಳ್ಳೆ ಆಗುತ್ತೆ ಅನ್ನೋ ಕಾರಣಕ್ಕೆ, ಮತ್ತೆ ಬೇರೆ ಬೇರೆ ರೋಗಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ, ದುರ್ವಾಸನೆ ಬರುತ್ತೆ ಅನ್ನೋ ಕಾರಣಕ್ಕೆ, ಮತ್ತೆ ಅಲ್ಲಿ ಕಸ ಕಡ್ಡಿ ಹಾಕಿ ಅಲ್ಲಿ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ, ಗಿಡ ಗಂಟೆ ಬೆಳೆದು ಹಾವು ಚೇಳು ಇತ್ಯಾದಿ ವಿಷಜಂತುಗಳು ಸೇರ್ತವೆ ಅನ್ನೋ ಕಾರಣಕ್ಕೆ ನಾವು ಆಗಾಗ್ಗೆ ನೋಟಿಫಿಕೇಶನ್ ಮಾಡ್ತಾ ಇರ್ತೀವಿ. ನೀವು ನಿಮ್ಮ ನಿವೇಶನಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ರಿ, ಆದಷ್ಟು ಕಾಂಪೌಂಡ್ ನಿರ್ಮಾಣ ನಿರ್ವ ನಿರ್ಮಾಣ ಮಾಡಿ ಜನಗಳಿಗೆ ತೊಂದರೆ ಆಗ್ದಂಗೆ ಮಾಡ್ರಿ, ಕಸ ಕಡ್ಡಿ ಇದ್ರೆ ಗಿಡ ಗಂಟಿ ಇದ್ರೆ ತೆಗೆದಾಕೊಳ್ರಿ, ನಿಮ್ಮ ನಿವೇಶನ ಸ್ವಚ್ಛವಾಗಿ ಇಟ್ಕೊಳ್ರಿ ಅಂತ ಕೊಡ್ತೀವಿ. ಅದ್ರ ಮುಂದುವರೆದ ಭಾಗವಾಗಿ ಒಂದು ವೇಳೆ ನೀವು ನಿರ್ಲಕ್ಷ್ಯ ಮಾಡಿದರೆ ನಾವು ಅದನ್ನ ತೆರವುಗೊಳಿಸಿ ನಿಮ್ಮ ಭೂ ಕಂದಾಯದ ರೀತಿಯಲ್ಲಿ ನಾವು ವಸೂಲಿ ಮಾಡ್ತೀವಿ ಅಂತ ಹೇಳ್ತೀವಿ. ನಾವು ಕೆಲವನ್ನು ಮಾತ್ರ ಮಾಡಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ಅಗಾಧವಾದ ನಿವೇಶನಗಳು ಇರೋದ್ರಿಂದ, ತಗ್ಗು ಗುಂಡಿ ಇರೋದ್ರಿಂದ ಅವನ್ನೆಲ್ಲ ನಾವು ನಿರಂತರವಾಗಿ ಅಷ್ಟನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಂಥ ಸಿಸ್ಟಮು ಅಥವಾ ನಮ್ಮ ಸಂಪನ್ಮೂಲಗಳು ಇಲ್ಲ. ಅದಕ್ಕೆ ಸಾರ್ವಜನಿಕರು ಕೂಡ ಸಹಕರಿಸಬೇಕು. ಮಾಲೀಕರಾದರು ಇಂಥ ಜಾಗಗಳನ್ನ ಆದಷ್ಟು ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಂಡ್ರೆ ಇಂಥ ಅವಾಡ ಅವಘಡಗಳು, ಅದು ರೋಗ ರುಜಿನ ಆಗ್ಬೋದು, ಇಂಥ ಸಾವು ಆಗಿರ್ಬೋದು, ಅವೆಲ್ಲ ಆಗ್ಲಿಕ್ಕೆ ಅದು ಅಡ್ಡಿ ಏನೋ ಅವಕಾಶ ಆಗುತ್ತೆ. ಆಗಬಾರ್ದು ಅನ್ನೋದಕ್ಕೆ ಸಾರ್ವಜನಿಕರು ಕೂಡ ಅದರಲ್ಲಿ ಭಾಗ ಇರುತ್ತೆ, ಖಾಸಗಿ ವ್ಯಕ್ತಿಗಳು ಕೂಡ.
ಇಲ್ಲ, ಪ್ರೈವೇಟ್ ಅದು ಪ್ರೈವೇಟ್ ವ್ಯಕ್ತಿದೇ ಕಾರಣ ಅನ್ನಂಗಿದ್ರೆ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಆಗ್ಬೋದು.